ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ನರೇಗಾ ವರದಾನವಾಗಿದೆ ಎಂದು ಅಬ್ಬೇನಹಳ್ಳಿ ಯುವ ಮುಖಂಡ ಎಪಿ ರೇವಣ್ಣ ಹೇಳಿದ್ದಾರೆ. ಗುರುವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಮಗಾರಿ ನಡೆಯುತ್ತಿರುವ ಗೋಕಟ್ಟೆ ಸ್ಥಳಗಳಿಗೆ ಕೂಲಿ ಕಾರ್ಮಿಕರ ಕುರಿತು ಮಾತನಾಡಿದರು. ಇದೇ ವೇಳೆ ಕೂಲಿ ಕಾರ್ಮಿಕ ಹರೀಶ್ ಮಾತನಾಡಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಭಾಗದ ಬಡಜನರಿಗೆ ಅನುಕೂಲವಾಗುತ್ತದೆ. ಇದೇ ತರಹ 100 ದಿನ ಸರ್ಕಾರ ಕೆಲಸ ಕೊಡಬೇಕು ಎಂದಿದ್ದಾರೆ. ಇನ್ನು ಕೂಲಿ ಕಾರ್ಮಿಕ ಗಂಗಮ್ಮ ಮಾತನಾಡಿದರು. ಈ ಸಂದರ್ಭದಲ್ಲಿ ನಾಗರಾಜ್, ಮಹೇಶ್, ಸುರೇಶ್, ತಿಪ್ಪೇಸ್ವಾಮಿ, ಕೃಷ್ಣಪ್ಪ, ಬೇತರಾಜು, ಮಂಜಣ್ಣ, ಏಕಾಂತಪ್ಪ, ಅಬ್ಬೇನಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು.
ನಮಸ್ಕಾರ. ಈಗ ಆಲ್ರೆಡಿ ಎಲ್ಲ ಕಡೆ ಮಳೆ ಆಗ್ತಿರೋದ್ರಿಂದ ಜಾಸ್ತಿ ಡೆಂಗ್ಯೂ ಜ್ವರ ಸ್ಟಾರ್ಟ್ ಆಗ್ತಾ ಇದೆ, ಈಗಿನ ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ಈಗ ಉದ್ಯೋಗ ಖಾತ್ರಿ ಇಲ್ಲಿ ನಡೀತಾ ಇದೆ ಅಂತ ಅನ್ಬೇಕಾದಾಗ ಇಲ್ಲಿ ಅಬ್ಬೆನಹಳ್ಳಿಗೆ ಗೊತ್ತಾಯಿತು. ಹಾಗಾಗಿ ಎಲ್ಲರೂ ಜನ ಸಿಗ್ತಾರೆ. ಇದ್ರ ಬಗ್ಗೆ, ಡೆಂಗ್ಯೂ ಜ್ವರದ ಬಗ್ಗೆ ಅವೇರ್ನೆಸ್ ಮಾಡಬೇಕು ಅಂತಂದೇಳಿ ನಮ್ಮ ರಾಜ್ಯ ಮಟ್ಟದ ನಮ್ಮ ಆರೋಗ್ಯ ಇಲಾಖೆಯಿಂದ ನಿರ್ದೇಶನ ಇರೋದ್ರಿಂದ ಈ ಪ್ರೋಗ್ರಾಮ್ನ ಇಲ್ಲಿ ಮಾಡಕ್ಕೆ ಬಂದೀನಿ. ಆದಷ್ಟು ಈಗ ಡೆಂಗ್ಯೂ ಜ್ವರ ಎಲ್ಲಿ ನೀರು ನಿಂತಿರುತ್ತೋ ಸ್ವಚ್ಛ ನೀರಿನಲ್ಲಿ ಈ ಸೊಳ್ಳೆ ಮರಿಗಳು ಅಂದರೆ ಲಾರ್ವಾ ಅಂತ ಬೆಳೀತವೆ. ಹಾಗಾಗಿ ಎಲ್ಲೂ ಸಮೇತ ನೀರು ನಿಂತ್ಕೊಂಡಾಗೆ ನೋಡ್ಕೋಬೇಕು. ಈಗ ನೀರು ನಿಂತಕ್ಕಂಥ ಜಾಗಗಳು ಯಾವುವು ತಾಣಗಳು ಅಂತಂದ್ರೆ ನಿಮ್ಮ ಮನೆ ಸುತ್ತಮುತ್ತ ಇರ್ತಕ್ಕಂಥ ಇದು ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು, ಆಮೇಲೆ ಒಡೆದ ಸೀಸೆಗಳು, ಆಮೇಲೆ ಘನತ್ಯಾಜ್ಯ ವಸ್ತುಗಳು, ಆಮೇಲೆ ಟೈರ್ಗಳು, ತೆಂಗಿನ ಚಿಪ್ಪುಗಳು, ಇವೆಲ್ಲವೂ ಸಮೇತನು ಅಲ್ಲಿ ಹೊರಗಡೆ ಬಿಸಾಕಿರ್ತೀರ. ಆ ಬಿಸಾಕಿರೋ ಜಾಗದಲ್ಲಿ ಈಗ ಮಳೆ ಬರ್ತಾ ಇದೆ. ಮಳೆ ಬರ್ಬೇಕಾದಾಗ ಎಲ್ಲಿ ನೀರು ನಿಂತ್ಕೊಂಡಿರುತ್ತೋ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇರ್ತದೆ. ಹಾಗಾಗಿ ಆ ನೀರುಗಳು ಎಲ್ಲಿ ನಿಂತಿರುತ್ತೋ ಅದನ್ನ ಕೂಡಲೇ ಅದನ್ನ ವಿಲೇವಾರಿ ಮಾಡಬೇಕಾಗ್ತದೆ. ಎಲ್ಲಿ ನೀರು ನಿಂತಿರೋ ಸ್ವಚ್ಛವಾದ ನೀರಿನಲ್ಲಿ ಈ ಡೆಂಗ್ಯೂ ಸೊಳ್ಳೆ ಬೆಳೀತದೆ. ಈ ಡೆಂಗ್ಯೂ ಸೊಳ್ಳೆ ಹೆಂಗೆ ಹರಡುತ್ತೆ ಅಂತಂದ್ರೆ, ಇದು ಸ್ವಚ್ಛವಾದ ನೀರಲ್ಲಿ ಇದು EDCGP ಅಂತಂದೇಳಿ ಸೊಳ್ಳೆ ಇರ್ತದೆ. ಈ EDCGP ಸೊಳ್ಳೆ ಸೋಂಕಿತ ಸೊಳ್ಳೆ ಅಂತಂದ್ರೆ ಆರೋಗ್ಯವಂತ ಇದು ಡೆಂಗ್ಯೂ ಜ್ವರ ಬಂದಿರತಕ್ಕಂಥ ವ್ಯಕ್ತಿಗೆ ಕಚ್ಚಿ ಅದೇ ಸೊಳ್ಳೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಈ ಡೆಂಗ್ಯೂ ಸೊಳ್ಳೆ ಬರ್ತದೆ. ಆಮೇಲೆ ಇದಕ್ಕೆ ನಿರ್ದಿಷ್ಟವಾದ ಯಾವುದೇ ಕಾರಣಕ್ಕೂ ಈ ಡೆಂಗ್ಯೂ ಜ್ವರಕ್ಕೆ, ಡೆಂಗ್ಯೂ ಚಿಕನ್ ಗುನ್ಯಾಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇರುವುದಿಲ್ಲ. ಹಾಗಾಗಿ ನೀವು ಇದಕ್ಕೆ ಕೆಲವೊಂದು ಸಿಂಪ್ಟಮ್ಸ್ಗಳಿದ್ದಾವೆ. ಆ ಸಿಂಪ್ಟಮ್ಸ್ಗಳು ಏನಪ್ಪ ಅಂತಂದರೆ, ವಿಪರೀತ <clears throat> ಜ್ವರ ಬಂದಿರ್ತದೆ, ವಿಪರೀತ ಜ್ವರ ಬರ್ತಕ್ಕಂಥದ್ದು, ಕಣ್ಣಿನ ಗುಡ್ಡೆ ಹಿಂಭಾಗದಲ್ಲಿ ನೋವು ಆಗ್ತಿರ್ತಕ್ಕಂಥದ್ದು, ಆಮೇಲೆ ಕಣ್ಣು ಉರಿ ಬರ್ತಕ್ಕಂಥದ್ದು, ಆಮೇಲೆ.